Welcome back to Ayush and Akanksha YouTube channel. ಇಲ್ಲಿ ನೀವು ನೋಡ್ತಾ ಇರುವುದು ಇವತ್ತಿನ ನನ್ನ ಮಲ್ಲಿಗೆ ತೋಟ. ಈಗ ಗಿಡಗಳಲ್ಲಿ ಅಷ್ಟೊಂದು ಹೂವಿಲ್ಲ. ಸುಮಾರು ಹತ್ತು ದಿನಗಳಿಂದ ನಾನು ಹೂವನ್ನು ತೆಗೆದು ಸೇಲ್ ಮಾಡ್ತಾ ಇಲ್ಲ. ಕೇವಲ ಎಪ್ಪತ್ತರಿಂದ ಎಂಬತ್ತು ಮೊಗ್ಗುಗಳು ಮಾತ್ರ ಸಿಗ್ತಾ ಇತ್ತು. ಇವತ್ತು ಸ್ವಲ್ಪ ಜಾಸ್ತಿ ಇದೆ, ಅಂದರೆ ಒಂದೂವರೆಯಿಂದ ಎರಡು ಲೈನಷ್ಟು ಹೂವಾಗಿದೆ. ಇನ್ನು ಮುಂದೆ ಜಾಸ್ತಿ ಆಗ್ತಾ ಹೋಗ್ತದೆ. ಸ್ಟಾರ್ಟಿಂಗಲ್ಲಿ ನನಗೆ ಅಷ್ಟೇ ಸಿಗ್ತದೆ, ಅಂದರೆ ಒಂದೂವರೆಯಿಂದ ಎರಡು ಲೈನಷ್ಟು ಸಿಕ್ಕಿದಾಗ ನಾನು ಪುನಃ ಅದನ್ನು ಸೇಲ್ ಮಾಡಲು ಪ್ರಾರಂಭಿಸ್ತೇನೆ. ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಹೂವಾದರೆ ನಾನು ಅದನ್ನು ಸೇಲ್ ಮಾಡುವುದಿಲ್ಲ, ದೇವರಿಗೆ ಇಡ್ತೇನೆ. ಈ ಬಾರಿ ಗಿಡಗಳಲ್ಲಿ ಬೇಗನೆ ಚಿಗುರು ಬಂತು, ಹಾಗೆ ಚಿಗುರು ಕೂಡ ಬೇಗನೆ ದೊಡ್ಡದಾಗಿತ್ತು. ಆದರೆ ಅದರಲ್ಲಿ ಮೊಗ್ಗುಗಳು ಬಂದು ಈಗ ಅದು ದೊಡ್ಡದಾಗಲಿಕ್ಕೆ ತುಂಬ ಸಮಯ ತೆಗೆದುಕೊಳ್ತಾ ಇದೆ. ಮಧ್ಯದಲ್ಲಿ ಹತ್ತು ದಿನ ಗ್ಯಾಪ್ ಆಯಿತು. ಇನ್ನೂ ಒಂದು ಎರಡು ಮೂರು ದಿನ ಬೇಕಾಗಬಹುದು ಇದು ಸ್ವಲ್ಪ ದೊಡ್ಡದಾಗಲು. ನಂತರ ನನಗೆ ಒಂದು ಚೆಂಡು, ಎರಡು ಚೆಂಡು ಈ ರೀತಿಯಾಗಿ ಹೂವು ಜಾಸ್ತಿ ಆಗ್ತಾ ಹೋಗ್ತದೆ. ಈಗ ಸದ್ಯಕ್ಕೆ ಒಂದು ಚೆಂಡಿನ ಒಳಗಡೆ ಹೂವು ಸಿಗ್ತದೆ ಒಂದು ಎರಡು ಮೂರು ದಿನ. ಇಲ್ಲಿಯ ಎರಡು ಮೂರು ಗಿಡದಲ್ಲಿ ಈಗ ತಾನೇ ಚಿಗುರು ಬರ್ತಾ ಇದೆ ನೋಡಿ. ಚಿಕ್ಕ ಚಿಕ್ಕ ಚಿಗುರು ಬಂದು ಅದರಲ್ಲಿ ಮೊಗ್ಗು ಬರಲು ಪ್ರಾರಂಭವಾಗ್ತಾ ಇದೆ ಅಷ್ಟೇ. ಆ ಕಡೆ ಇರುವ ಗಿಡಗಳಲ್ಲಿ ಮೊಗ್ಗು ಎಲ್ಲ ದೊಡ್ಡದಾಗ್ತಾ ಬಂದಿದೆ. ಇದರಲ್ಲೂ ಕೂಡ ಈಗ ಚಿಗುರು ಬರ್ತಾ ಇದೆ ಅಷ್ಟೇ ನೋಡಿ. ಈ ರೀತಿಯಾಗಿ ಚಿಗುರು ಬರ್ತಾ ಇದೆ. ಈ ಗಿಡದಲ್ಲಿ ಸ್ವಲ್ಪ ಲೇಟಾಗಿ ಹೂವು ಮುಗಿದಿತ್ತು, ಹಾಗಾಗಿ ಸ್ವಲ್ಪ ಲೇಟಾಗಿ ಚಿಗುರು ಬರ್ತಾ ಇದೆ. ನಿನ್ನೆ ಮತ್ತು ಮೊನ್ನೆ ಸ್ವಲ್ಪ ರೇಟ್ ಚೆನ್ನಾಗಿ ಬಂದಿದೆ. ಅದಕ್ಕಿಂತ ಮೊದಲು ಸ್ವಲ್ಪ ದಿನ ಸ್ವಲ್ಪ ಕಡಿಮೆಯೇ ರೇಟ್ ಇತ್ತು. ಫಂಕ್ಷನ್ಗಳು ಕಡಿಮೆ ಇರುವುದರಿಂದ ರೇಟ್ ಕೂಡ ಕಡಿಮೆ ಆಗ್ತದೆ. ಹಾಗೆ ಈ ಗಿಡ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಇದು ಚಿಕ್ಕ ಗಿಡ ಆದರೂ ಕೂಡ ಒಳ್ಳೆಯ ರೀತಿಯಲ್ಲಿ ಬುಷಾಗಿ ಬಂದಿದೆ. ಈ ಟೈಮಲ್ಲಿ ಗಿಡಗಳ ಎಲೆಗಳ ಬಣ್ಣ ಹಳದಿ ಆಗ್ತದಂತ ಶಕೀರ್ ಅವರು ಕಮೆಂಟ್ನಲ್ಲಿ ಕೇಳಿದರು. ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಮಲ್ಲಿಗೆ ಗಿಡಗಳ ಎಲೆಗಳ ಬಣ್ಣ ಹಳದಿ ಆಗ್ತದೆ. ಆದರೆ ನಾವು ಅದನ್ನು ಸರಿಯಾಗಿ ಮೇಂಟೈನ್ ಮಾಡಿದರೆ ಗಿಡಗಳ ಎಲೆಗಳ ಬಣ್ಣ ಹಳದಿ ಆಗುವುದಿಲ್ಲ, ಹಸಿರಾಗೇ ಇರ್ತದೆ. ಈಗ ನನ್ನ ಮಲ್ಲಿಗೆ ಗಿಡಗಳ ಎಲೆಗಳ ಬಣ್ಣ ನೋಡಿ ಹಸಿರಾಗೇ ಇದೆ. ಮೇಂಟೈನ್ ಮಾಡುವುದು ಹೇಗೆ ಅಂದರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಚಳಿಗಾಲ ಬಂದ ನಂತರ ಗಿಡಗಳಿಗೆ ಬೆಳಗ್ಗೆನೇ ನೀರು ಹಾಕಬೇಕು. ಅಂದರೆ ಗಿಡದ ಬುಡಕ್ಕೆ ಹಾಕ್ತಿದ್ರೂ ಪರವಾಗಿಲ್ಲ, ಗಿಡಗಳ ಎಲೆಗಳ ಮೇಲೆ ನಿಂತಿರುವ ಇಬ್ಬನಿ ಅಥವಾ ಹನಿಯನ್ನು ನಾವು ತೆಗೆಯಬೇಕು. ಅಂದರೆ ಸ್ವಲ್ಪ ಸ್ಪ್ರೇ ಮಾಡಬೇಕು ನೀರನ್ನು, ತುಂಬ ನೀರನ್ನು ಹಾಕಬೇಕು ಅಂತ ಇಲ್ಲ, ತುಂಬ ಸಮಯನೂ ಕೂಡ ಬೇಡ. ಹಾಗೆ ಇಲ್ಲಿ ನೋಡಿ, ಇದು ಸೇವಂತಿಗೆ ಗಿಡ ತೋರಿಸ್ತಾ ಇದ್ದೇನೆ. ಇಷ್ಟು ಚೆನ್ನಾಗಿ ಹೂವಾಗಿದೆ ನೋಡಿ, ತುಂಬಾ ಮೊಗ್ಗುಗಳು ಬಂದಿದೆ. ನಾನು ಮಲ್ಲಿಗೆ ಗಿಡಕ್ಕೆ ಯಾವ ರೀತಿಯಲ್ಲಿ ಆರೈಕೆ ಮಾಡ್ತಾ ಇದ್ದೇನೆ ಅದೇ ರೀತಿಯಲ್ಲಿ ಈ ಗಿಡಕ್ಕೂ ಕೂಡ ಆರೈಕೆ ಮಾಡಿದ್ದೇನೆ. ಹಾಗಾಗಿ ಇಷ್ಟು ಚೆನ್ನಾಗಿ ಅದು ಬೆಳೆದಿದೆ. ಹಾಗೆ ಇನ್ನೊಂದು ನೋಡಿ, ಇದರಲ್ಲಿ ನಾನು ಒಂದು ಮಲ್ಲಿಗೆ ಗಿಡ ಹಾಕಿದ್ದೆ, ಇದು ಸರಿಯಾಗಿ ಬೆಳೆದಿಲ್ಲ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಇಲ್ಲಿ ಒಂದು ಮಲ್ಲಿಗೆ ಗಿಡ ಇದೆ. ಅದು ಮೊನ್ನೆ ಸುಟ್ಟು ಹೋಗಿತ್ತು, ಅದಕ್ಕೆ ಹಸಿ ಗೊಬ್ಬರವನ್ನು ಹಾಕಿದ್ರು, ಹಾಗಾಗಿ ಅದು ಸುಟ್ಟು ಹೋಗಿತ್ತು.
ಈಗ ಸ್ವಲ್ಪ ಚೆನ್ನಾಗಿ ಬಂದಿದೆ ನೋಡಿ. ಈ ಮಲ್ಲಿಗೆ ಗಿಡದ ಜೊತೆಗೆ ಬೇರೆ ಯಾವುದಾದ್ರೂ ಗಿಡವನ್ನು ಹಾಕಿದಾಗ ಈ ಮಲ್ಲಿಗೆ ಗಿಡಗಳು ಸರಿಯಾಗಿ ಮೇಲೆ ಬರುವುದಿಲ್ಲ, ಅಷ್ಟು ಚೆನ್ನಾಗಿ ಬೆಳೆಯುವುದಿಲ್ಲ ಅಂತ ಹೇಳ್ಬಹುದು. ಹಾಗಾಗಿ ಮಲ್ಲಿಗೆ ಗಿಡ ಇರುವ ಪಾಟಲ್ಲಿ ಬೇರೆ ಯಾವುದೇ ಗಿಡವನ್ನು ನೆಡಬೇಡಿ. ಹಾಗೆ ನಾನು ಆವಾಗ ಅರ್ಧ ವಿಷಯವನ್ನು ಹೇಳಿದ್ದೇನೆ. ಮಲ್ಲಿಗೆ ಗಿಡಗಳಿಗೆ ಬೆಳಗ್ಗೆ ನೀರನ್ನು ಹಾಕಬೇಕು ಅಂತ ಹೇಳಿದ್ದೇನೆ. ಹಾಗೆ ಹಿಂಡಿ ಗೊಬ್ಬರ ಏನಾದರೂ ಹಾಕ್ತಾ ಇರಬೇಕು. ಅಂದರೆ ಈ ಗಿಡಗಳಿಗೆ ಹಿಂಡಿ ಹಾಗೆ ದನದ ಸಗಣಿಯನ್ನು ಹಾಕಿದಾಗ ಗಿಡಗಳ ಎಲೆಗಳ ಬಣ್ಣ ಹಳದಿ ಆಗುವುದು ಸ್ವಲ್ಪ ಕಡಿಮೆ ಆಗ್ತದೆ. ಮಳೆಗಾಲದಲ್ಲಿ ನಾವು ಗಿಡಗಳಿಗೆ ಯಾವುದೇ ಒಂದು ಗೊಬ್ಬರ ಹಾಕಿರುವುದಿಲ್ಲ. ಮಳೆಗಾಲದ ನಂತರ ಬರುವುದು ಚಳಿಗಾಲ. ಹಾಗಾಗಿ ಚಳಿಗಾಲದಲ್ಲಿ ಗಿಡಗಳ ಎಲೆಗಳು ಹಳದಿ ಆಗ್ತದೆ. ಹಾಗಾಗಿ ನಾವು ಆಗಾಗ ಅದಕ್ಕೆ ಏನಾದರೂ ಗೊಬ್ಬರ ಹಾಕ್ತಾ ಇರಬೇಕು. ಆಗ ಗಿಡಗಳ ಎಲೆಗಳ ಬಣ್ಣ ಹಸಿರಾಗೇ ಇರ್ತದೆ, ಹಳದಿ ಆಗುವುದಿಲ್ಲ. ನಾನು ಹದಿನೈದು ದಿನಕ್ಕೊಮ್ಮೆ ಏನಾದರೂ ಗೊಬ್ಬರವನ್ನು ಹಾಕ್ತೇನೆ. ಹಾಗೆಯೇ ನೆಲಗಡಲೆ ಹಿಂಡಿ ಹಾಗೂ ದನದ ಸಗಣಿ ಗೊಬ್ಬರವನ್ನು ನೆನೆಸಿಟ್ಟು ಅದನ್ನು ಗಿಡಗಳಿಗೆ ಹಾಕಿದ್ದೇನೆ. ಹಾಗೆ ಡೈಲಿ ಬೆಳಗ್ಗೆ ಬೇಗನೆ ಗಿಡಗಳ ಎಲೆಗಳಿಗೆ ನೀರನ್ನು ಹಾಕ್ತೇನೆ. ಹಾಗಾಗಿ ಈ ಬಾರಿ ನನ್ನ ಗಿಡಗಳ ಎಲೆಗಳ ಬಣ್ಣ ಹಸಿರಾಗಿಯೇ ಇದೆ, ಹಳದಿಯಾಗಿಲ್ಲ. ಇಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ಹಳದಿಯಾಗಿ ಕಾಣಿಸ್ತಾ ಇರಬಹುದು, ಯಾಕಂದರೆ ಸ್ವಲ್ಪ ಬಿಸಿಲು ಬರ್ತಾ ಇದೆ, ಹಾಗಾಗಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ವಿಡಿಯೋದಲ್ಲಿ ಅಲ್ಲದೆ ಡೈರೆಕ್ಟಾಗಿ ನನ್ನ ಗಿಡಗಳನ್ನು ನೋಡಿದರೆ ಗಿಡಗಳ ಎಲೆಗಳು ತುಂಬಾ ಹಸಿರಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಕಳೆದ ಬಾರಿ ನನ್ನ ಗಿಡದ ಎಲೆಗಳು ಹಳದಿಯಾಗಿತ್ತು, ನಾನು ಅಷ್ಟೊಂದು ಸರಿಯಾಗಿ ಮೇಂಟೈನ್ ಮಾಡಲಿಲ್ಲ. ಹಾಗೆ ಈ ಬಾರಿ ಚಳಿಗಾಲದ ಮೊದಲು ನಾನು ಗಿಡಗಳ ಎಲೆಗಳಿಗೆ ಅಷ್ಟೊಂದು ನೀರು ಹಾಕಿರಲಿಲ್ಲ, ಆಗ ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗಿತ್ತು. ಈಗ ನಾನು ಸ್ವಲ್ಪ ದಿನಗಳಿಂದ ಎಲೆಗಳಿಗೆ ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೇನೆ ಬೆಳಗ್ಗೆ, ಹಾಗಾಗಿ ಈಗ ಗಿಡಗಳ ಎಲೆಗಳ ಬಣ್ಣ ಹಸಿರಾಗ್ತಾ ಇದೆ. ಹೀಗೆ ಚಳಿಗಾಲದಲ್ಲಿ ನಾವು ಬೆಳಗ್ಗೆ ಬೇಗನೆ ಗಿಡಗಳಿಗೆ ನೀರನ್ನು ಹಾಕಿ ಗೊಬ್ಬರಗಳನ್ನು ಹಾಕ್ತಾ ಬಂದರೆ ಗಿಡಗಳ ಎಲೆಗಳು ಹಸಿರಾಗಿಯೇ ಇರ್ತದೆ. ಹಾಗೆಯೇ ಇನ್ನೊಂದು ವಿಷಯವನ್ನು ಕೂಡ ನೀವು ಕಮೆಂಟ್ನಲ್ಲಿ ತಿಳಿಸಿದ್ದೀರಿ, ಕೆಲವೊಂದು ಗಿಡದ ಮೊಗ್ಗುಗಳು ಚಿಕ್ಕದಾಗಿ ಬರ್ತಾ ಇದೆ, ಅದು ಇವತ್ತಿನ ಮೊಗ್ಗು ಅಥವಾ ನಾಳಿನ ಮೊಗ್ಗು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ನೀವು ಹೇಳಿದ್ರಿ. ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಆಗುವಂತಹ ಮೊಗ್ಗುಗಳು ಚಿಕ್ಕದಾಗಿಯೇ ಇರ್ತದೆ, ಆದರೆ ನನ್ನ ಗಿಡದಲ್ಲಿ ಸಾಧಾರಣ ಮೀಡಿಯಂ ಸೈಜ್ನಲ್ಲಿ ಇದೆ ಅಂತ ಹೇಳ್ಬಹುದು. ಬೇಸಿಗೆಯಲ್ಲಿ ಮಲ್ಲಿಗೆ ಗಿಡಗಳಲ್ಲಿ ತುಂಬ ದೊಡ್ಡದಾದ ಒಳ್ಳೆಯ ಮೊಗ್ಗುಗಳು ಬರ್ತದೆ, ಆದರೆ ಚಳಿಗಾಲದಲ್ಲಿ ಸ್ವಲ್ಪ ಮೀಡಿಯಂ ಅಥವಾ ಚಿಕ್ಕದಾಗಿಯೇ ಇರ್ತದೆ. ನೀವು ಸ್ವಲ್ಪ ಅದಕ್ಕೆ ಗೊಬ್ಬರ ಏನಾದರೂ ಹಾಕಿದರೆ ಸ್ವಲ್ಪ ದೊಡ್ಡದಾಗಿ ಬರಬಹುದು. ತುಂಬ ಬೇಗನೆ ಮೊಗ್ಗನ್ನು ತೆಗೆಯಲು ಹೋದರೆ ತುಂಬ ಚಿಕ್ಕದಾಗಿಯೇ ಇರ್ತದೆ. ಏಳು ಗಂಟೆಯ ನಂತರ ನಾವು ಮೊಗ್ಗನ್ನು ತೆಗೆಯಲು ಹೋದಾಗ ಸ್ವಲ್ಪ ದೊಡ್ಡದಾಗಿ ಬಂದಿರ್ತದೆ, ತುಂಬ ದೊಡ್ಡದೇನೂ ಇಲ್ಲ. ನೋಡಿ, ಇಷ್ಟು ದೊಡ್ಡದಾದ ಮೊಗ್ಗು ಸಿಗ್ತಾ ಇದೆ ನೋಡಿ, ಇಷ್ಟು ದೊಡ್ಡದಾಗಿದೆ ನೋಡಿ. ಇದೇನು ತುಂಬ ದೊಡ್ಡದಲ್ಲ, ನಿಮಗೆ ಇಲ್ಲಿ ಕಾಣಿಸ್ತಾ ಇರಬಹುದು. ಒಂದು ಮೀಡಿಯಂ ಸೈಜ್ನ ಮೊಗ್ಗು ಅಂತ ಹೇಳ್ಬಹುದು. ಕೆಲವೊಂದು ಗಿಡದಲ್ಲಿ ಸ್ವಲ್ಪ ದೊಡ್ಡದಾಗಿಯೇ ಇದೆ. ನೀವು ಹಾಗೆ ಹೇಳಿದ್ರಿ, ನಿಮ್ಮ ಕೆಲವೊಂದು ಗಿಡದಲ್ಲಿ ಸ್ವಲ್ಪ ದೊಡ್ಡದಾದ ಮೊಗ್ಗು ಸಿಗ್ತದೆ, ಕೆಲವೊಂದು ಗಿಡದಲ್ಲಿ ಚಿಕ್ಕದಾದ ಮೊಗ್ಗು ಸಿಗ್ತದೆ ಅಂತ. ಯಾವ ಗಿಡದಲ್ಲಿ ಚಿಕ್ಕದಾದ ಮೊಗ್ಗು ಸಿಗ್ತಾ ಇದೆ ಆ ಗಿಡಕ್ಕೆ ಸ್ವಲ್ಪ ಆರೈಕೆ ಜಾಸ್ತಿ ಮಾಡಿ ಅಂತ ಹೇಳಬಹುದು. ಅಂದರೆ ಅದಕ್ಕೆ ಸ್ವಲ್ಪ ಜಾಸ್ತಿ ಗೊಬ್ಬರವನ್ನು ಹಾಕಿ, ಇದರಿಂದ ಮುಂದೆ ಬರುವಂತಹ ಮೊಗ್ಗಿನ ಗಾತ್ರ ದೊಡ್ಡದಾಗಿ ಬರಬಹುದು. ನೋಡಿ, ಈ ರೀತಿಯಾಗಿ ಈಗ ನನ್ನ ಮಲ್ಲಿಗೆ ತೋಟ ಇದೆ.
ತುಂಬಾ ಚೆನ್ನಾಗಿ ಬರ್ತಾ ಇದೆ ಗಿಡಗಳು. ಈ ಬಾರಿ ಚಳಿ ಸ್ವಲ್ಪ ಕಡಿಮೆ ಅಂತ ಹೇಳ್ಬಹುದು. ಮಧ್ಯ ಮಧ್ಯದಲ್ಲಿ ಎರಡು ಮೂರು ದಿನ ಮಾತ್ರ ಚಳಿ ಇರ್ತದೆ, ಪುನಃ ಸೆಕೆ ಸ್ಟಾರ್ಟ್ ಆಗ್ತದೆ, ಒಳ್ಳೆಯ ಬಿಸಿಲು ಕೂಡ ಇದೆ. ಹಾಗಾಗಿ ಈ ಮಲ್ಲಿಗೆ ಗಿಡಗಳಿಗೆ ಈ ಬಾರಿ ಅಷ್ಟೊಂದು ತೊಂದರೆ ಆಗಿಲ್ಲ. ಆದರೆ ಚಳಿಗಾಲ ಅಂದಮೇಲೆ ಹುಳಗಳ ಸಮಸ್ಯೆ ತುಂಬಾ ಇರ್ತದೆ. ನಾನು ಮೊನ್ನೆ ಅಷ್ಟೇ ಹುಳಗಳಿಗಾಗಿ ಸ್ಪ್ರೇಯನ್ನು ಮಾಡಿದ್ದೇನೆ. ಈಗ ನೋಡಿದರೆ ಪುನಃ ಹುಳಗಳ ಸಮಸ್ಯೆ ಕಂಡು ಬರ್ತಾ ಇದೆ. ಅಂದರೆ ತುಂಬ ಏನೂ ಇಲ್ಲ, ಸ್ವಲ್ಪ ಆದರೂ ಇದೆ ಅಂತ ಹೇಳಬಹುದು. ಸ್ಪ್ರೇ ಹಾಕಿರುವುದರಿಂದ ನೈಂಟಿ ಪರ್ಸೆಂಟ್ನಷ್ಟು ಹುಳಗಳು ಕಡಿಮೆ ಆಗಿದೆ. ಆದರೆ ಅಲ್ಲಲ್ಲಿ ಕೆಲವೊಂದು ಹುಳಗಳಿವೆ, ಎಲೆಗಳನ್ನೆಲ್ಲ ಹಾಳು ಮಾಡ್ತಾ ಇದೆ. ನಾನು ಮೊನ್ನೆ ಹೊಸದಾದ ಒಂದು ಗೊಬ್ಬರವನ್ನು ಅಂದರೆ ಫರ್ಟಿಲೈಸರನ್ನು ತಂದಿದ್ದೇನೆ ಅಂತ ತೋರಿಸಿದ್ದೆ. ಅದು ಕಬ್ಬಿನ ಒಂದು ನಾರಿನಿಂದ ಅಥವಾ ಅದರ ಒಂದು ಸಿಪ್ಪೆಯಿಂದ ಮಾಡಿರುವಂತಹ ಗೊಬ್ಬರ ಅಂತ ಹೇಳಿದ್ದೆ. ಅದನ್ನು ನಾನು ನನ್ನ ಗಿಡಗಳಿಗೆ ಹಾಕಿಲ್ಲ. ಯಾಕಂದರೆ ನೆಲಗಡಲೆ ಹಿಂಡಿ ಹಾಗೂ ದನದ ಸಗಣಿ ಗೊಬ್ಬರದ ಮಿಶ್ರಣವನ್ನು ನಾನು ಗಿಡಗಳಿಗೆ ಹಾಕಿದ್ದೆ. ಇನ್ನು ಒಂದು ಹತ್ತರಿಂದ ಹದಿನೈದು ದಿನದ ನಂತರ ಆ ಗೊಬ್ಬರವನ್ನು ಟ್ರೈ ಮಾಡ್ತೇನೆ. ನಾವು ಹೊಸ ಗೊಬ್ಬರವನ್ನು ಟ್ರೈ ಮಾಡುವಾಗ ಯಾವುದಾದರೂ ಒಂದು ಗಿಡಕ್ಕೆ ಮಾತ್ರ ಹಾಕಬೇಕು, ಹಾಗೆಯೇ ಬೇರೆ ಗೊಬ್ಬರದ ಜೊತೆಗೆ ನಾವು ಅದನ್ನು ಹಾಕಬಾರ್ದು. ಆಗ ಅದರ ರಿಸಲ್ಟ್ ಏನು ಅಂತ ನಮಗೆ ಅಷ್ಟೊಂದು ಸರಿಯಾಗಿ ಗೊತ್ತಾಗುವುದಿಲ್ಲ. ಒಂದು ಹತ್ತು ದಿನ ಆದರೂ ಆಗಲಿ, ನಂತರ ನಾನು ಅದನ್ನು ಗಿಡಗಳಿಗೆ ಹಾಕ್ತೇನೆ. ಎರಡು ಮೂರು ಗಿಡಗಳಿಗೆ ಮಾತ್ರ ಹಾಕ್ತೇನೆ. ಅದು ಯಾವ ರೀತಿಯಲ್ಲಿ ಬೆಳವಣಿಗೆ ಹೊಂದ್ತಾ ಇದೆ ಅಥವಾ ಏನಾದರೂ ತೊಂದರೆ ಆಗ್ತದೆ ಅಂತ ನೋಡಿಕೊಂಡು ಉಳಿದ ಗಿಡಗಳಿಗೂ ಕೂಡ ಹಾಕ್ತೇನೆ. ಹಾಗೆ ಮೊಗ್ಗಿನ ಸೈಜ್ ನೋಡಿ, ಈ ಸೈಜ್ನಲ್ಲಿ ಈಗ ನನ್ನ ಗಿಡದಲ್ಲಿ ಮೊಗ್ಗು ಆಗ್ತಾ ಇದೆ. ತುಂಬ ಚಿಕ್ಕದೇನೂ ಅಲ್ಲ, ಹಾಗೆ ತುಂಬ ದೊಡ್ಡ ಗಾತ್ರದ್ದು ಅಲ್ಲ. ನೋಡಿ, ಎಲ್ಲ ಗಿಡಗಳು ಕೂಡ ಚೆನ್ನಾಗಿ ಬರ್ತಾ ಇದೆ. ಎಲ್ಲ ಗಿಡದಲ್ಲೂ ಕೂಡ ಚಿಗುರು ಬರ್ತಾ ಇದೆ, ಮೊಗ್ಗುಗಳು ಬರ್ತಾ ಇದೆ. ಇದು ಇವತ್ತಿನ ನನ್ನ ಮಲ್ಲಿಗೆ ತೋಟದ ವಿಡಿಯೋ. ಈಗ ನನ್ನ ಮಲ್ಲಿಗೆ ಗಿಡಗಳು ಯಾವ ರೀತಿ ಆಗಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದೇನೆ. ತುಂಬ ದಿನಗಳಿಂದ ಹತ್ತಿರದಿಂದ ನನ್ನ ಮಲ್ಲಿಗೆ ಗಿಡವನ್ನು ತೋರಿಸಿರಲಿಲ್ಲ, ಇವತ್ತು ನಾನು ಅದನ್ನು ತೋರಿಸಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.